ಆಸ್ತಿ ವಿವಾದದ ಹಿನ್ನೆಲೆಯಲ್ಲಿ ತಂದೆಯನ್ನೇ ಮಗ, ಸೊಸೆ ಮತ್ತೊಬ್ಬ ಸೇರಿಕೊಂಡು ಕೊಲೆಗೆ ಯತ್ನ ನಡೆಸಿರುವ ಘಟನೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಅಕ್ಕೂರು ಪೊಲೀಸ್ ಠಾಣೆ ವ್ಯಾಪ್ತಿಯ ಭೂಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಕೊಲೆ ಯತ್ನಕ್ಕೆ ಒಳಗಾಗಿರುವ ವೃದ್ಧ ಸಿದ್ದಪ್ಪ ಎಂದು ಹೇಳಲಾಗಿದ್ದು, ಸುಮಾರು 70 ವರ್ಷದ ಇವರ ಮೇಲೆ ತನ್ನ ಸ್ವಂತ ಮಗ ಶಂಕರ, ಸೊಸೆ ಸವಿತಾ, ಶಂಕರನ ಸ್ನೇಹಿತ ಎಂದು ಹೇಳುವ ಮಂಜು ಮೂವರು ಸೇರಿಕೊಂಡು ವೃದ್ಧನ ಮೇಲೆ ಹಲ್ಲೆ ನಡೆಸಿ ಕೊರಳಿಗೆ ಬಟ್ಟೆ ಸುತ್ತಿಸಿ ಕೊಲೆಗೆ ಯತ್ನ ನಡೆಸಿದರೆಂದು ಸಿದ್ದಪ್ಪ ಗಂಭೀರವಾಗಿ ಆರೋಪಿಸಿದ್ದಾರೆ. ಬುಧವಾರ ರಾತ್ರಿ ಬೋಳಿ ನಿವಾಸಕ್ಕೆ ಬಂದ ಗ್ರಾಮದವನೇ ಆದ ಮಂಜನನ್ನು ನಮ್ಮ ಮನೆಗೆ ಏಕೆ ಬರುತ್ತೀಯಾ ಎಂದು ಕೇಳಿದೆ ತಡ ಮಗ ಶಂಕರ, ಸೊಸೆ ಸವಿತಾ, ಮಂಜ ಸೇರಿಕೊಂಡು ವೃದ್ಧನ ಮೇಲೆ ಬಲ ಪ್ರಯೋಗ ಮಾಡಿದ್ದಾರೆನ್ನುವ ಅವರು ಕೊಲೆ ಮಾಡುವ ಉದ್ದೇಶದಿಂದಲೇ ಪ್ಲಾನ್ ಮಾಡಿಕೊಂಡು ಈ ಕೃತ್ಯ ಎಸಗಿದರೆಂದು ಹೇಳುತ್ತಾರೆ. ಈಗಾಗಲೇ ಇವರು ನಗರದ ಬಾಲು ಪಬ್ಲಿಕ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಸಿದ್ದಪ್ಪ ಜಿಲ್ಲೆಯ ಜನರ ನಾಡಿಮಿಡಿತ Sangrama TV ಜೊತೆ ಮಾತನಾಡಿದರು. ಈ ಪ್ರಕರಣದ ಬಗ್ಗೆ ಅಕ್ಕೂರ್ ಪೊಲೀಸ್ ಠಾಣೆಯಲ್ಲಿ ಗಾಯಾಳು ಸಿದ್ದಪ್ಪರವರ ಪುತ್ರಿ ಶ್ಯಾಮಲಾ ರಮೇಶ್ ದೂರು ನೀಡಿದ್ದಾರೆ. ಆಸ್ಪತ್ರೆಗೆ ಭೇಟಿ ನೀಡಿದ ಎಎಸ್ಐ ನರಸಿಂಹಮೂರ್ತಿರವರು ಗಾಯಾಳುವಿನಿಂದ ಮಾಹಿತಿ ಪಡೆದಿದ್ದಾರೆ.
ಹೇಳಿ.
ನಮಸ್ತೆ, ನಾನು ಶ್ಯಾಮಲಾ ರಮೇಶ್, ಚನ್ನಪಟ್ಟಣದಲ್ಲಿ ವಾಸ ಆಗಿದ್ದೀನಿ. ನಮ್ದು ಬಂದು ಗೋಳಿ ಗ್ರಾಮ. ಇವ್ರು ಬಂದು ಸಿದ್ದಪ್ಪ ಬಂದು ನಮ್ಮ ತಂದೆ. ಈಗ ಅವರು ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಮತ್ತೆ ಮಂಜು ಇವ್ರ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡಕ್ಕೆ ಪ್ರಯತ್ನ ಪಟ್ಟಿರ್ತಾರೆ ಅಂತ ನನಗೆ ಫೋನ್ ಬರುತ್ತೆ ನಮ್ಮ ಅಪ್ಪನಿಂದ. ನಾನು ಹೋಗಿ ನೋಡಿರ್ತೀನಿ. ಏಕಾಏಕಿ ಯಾರನ್ನೂ ಕೈ ಮಾಡಕ್ಕಾಗಲ್ಲ. ಉದ್ದೇಶಕ ಪೂರ್ವಕದಿಂದ ಕೊಲೆ ಮಾಡ್ಲೇಬೇಕು. ಆಸ್ತಿ ಒಂದು ವಿಚಾರವಾಗಿ ನಮ್ಗೆ ಬೇಕಂತ 3 ವರ್ಷದಿಂದ ಇದು ಬರ್ತಾನೆ ಇತ್ತು. ನಮ್ಮ ತಂದೆಗೆ ಊಟ ಕೊಡಲ್ಲ, ಅವ್ರ ಬಟ್ಟೆ ಒಗೆಯಲ್ಲ, ಯಾವ್ದೇ ತರ ಅನುಕೂಲ ಮಾಡಲ್ಲ. ಪ್ರತಿಯೊಂದನ್ನು ಇವರು ಉದ್ದೇಶಕ ಪೂರ್ವಕವಾಗಿ ಇವ್ರನ್ನ ಆಚೆ ಹಾಕ್ಬಿಡೋದು, ಮಲ್ಕೊಳಕ್ ಬೆಡ್ಶೀಟ್ ಕೊಡಲ್ಲ, ಆಚೆ ಹಾಕ್ಬಿಟ್ಟು ದೇವಸ್ಥಾನ ತಗೊಂಡ್ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ಆಮೇಲೆ ಊಟ ಇಲ್ಲಿಂದಾನೇ ನಾನು ಕೊಟ್ಟು ಕಳಿಸ್ತಾ ಇದ್ದೀನಿ. ಉದ್ದೇಶಕ ಪೂರ್ವಕವಾಗಿ ಇವರು ಏಕಾಏಕಿ ಹಲ್ಲೆ ಮಾಡಿದ್ದಾರೆ ಅಂತಂದ್ರೆ ಕೊಲೆ ಪ್ರಯತ್ನ ಅವ್ರು ಪ್ರೀ ಪ್ಲಾನ್ ಮಾಡ್ಕೊಂಡೇ ಇದನ್ನ ಮಾಡಿದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ನಿಮ್ಮ ಅಣ್ಣ, ನಿಮ್ಮ ಅತ್ತಿಗೆ?
ಶಂಕರ ಬಂದ್ ನಮ್ಮ ಅಣ್ಣ, ಸವಿತಾ ಬಂದ್ ನಮ್ಮ ಅತ್ತಿಗೆ, ಮಂಜು ಬಂದು ಅನ್ನೋನ್ ಪರ್ಸನ್. ನಮ್ಗೆ ಯಾವ್ದೇ ತರ ಸಂಬಂಧ ಇಲ್ಲ. ಅವ್ರು ನಮ್ಮ ಮನೆಗೆ ಏನಕ್ ಬರ್ತಾರೆ, ನಮ್ಮ ಮನೆಗೆ ಏಕಾಏಕಿ ಬರ್ತಾರೆ ಅಂತ ಅಂದ್ರೆ ಉದ್ದೇಶ ಇಟ್ಕೊಂಡೆ ಇವರೆಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡೇ ಬಂದು ನಮ್ಮ ಅಪ್ಪನ ಕೊಲೆ ಮಾಡಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನೀವು ನಿಮ್ ತಂದೆಯವ್ರು ಫೋನ್ ಮಾಡಿದಾಗ ಆ ಮಳೆ ಬರುವ ಮುನ್ಸೂಚನೆ ಇದ್ದಂತ ರಾತ್ರಿ ಸಂದರ್ಭದಲ್ಲಿ ನೀವು ಹೋದಾಗ ನಿಮ್ಮ ತಂದೆ ಪರಿಸ್ಥಿತಿ ಯಾವ ರೀತಿ ಇತ್ತು?
ಮಳೆನೇ ಕರ್ಕೊಂಡ್ ಸರ್, ಕ್ರಿಟಿಕಲ್ ಇತ್ತು ಸರ್, ತುಂಬಾ ಕ್ರಿಟಿಕಲ್ ಇತ್ತು. ಆದ್ರೂ ಯಾವ್ದೋ ಒಂದು ಆಟೋ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದೀನಿ ನಾನು ಅವ್ರನ್ನ. ತುಂಬಾ ಕ್ರಿಟಿಕಲ್ ಇತ್ತು ಅವ್ರ ಕಂಡೀಷನ್.
ಈಗ ನೀವು ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದೀರಿ.
ರಾತ್ರಿನೇ ಬಂದಿದ್ದಾರೆ ಸರ್.
ASI ಅವ್ರು ಬಂದವ್ರೆ.
ಅವರು ಕಂಪ್ಲೇಂಟ್ ತಗೊಂಡಿದ್ದಾರೆ, ನಮ್ಗೆ ಸ್ಪಂದಿಸಿದ್ದಾರೆ ಸರ್ ಅವರು. ಇಲ್ಲ ಅಂತ ಹೇಳಲ್ಲ, ಸ್ಪಂದಿಸಿದ್ದಾರೆ. ಇದ್ರಲ್ಲಿ ಏನು ಕಾನೂನು ಕ್ರಮ ಜರುಗಿಸ್ಬೇಕು, ಇವ್ರಿಗೆ ನಮ್ ತಂದೆಯವ್ರಿಗೆ ಯಾವ ತರ ನ್ಯಾಯ ಕೊಡಿಸ್ಬೇಕು ಅದನ್ನ ಕೊಡಿಸ್ಲಿ ಸರ್.